ಶ್ರೀನಿವಾಸಪುರ ತಾಲೂಕಿನ ಪ್ರವಾಸಿ ಮಂದಿರ ಬೀರಗನಹಳ್ಳಿ ಗ್ರಾಮದಲ್ಲಿ ನಡೆದ ಗಲಾಟೆ ಕುರಿತು ನ್ಯಾಯಕ್ಕಾಗಿ ನೊಂದ ಕುಟುಂಬದಿಂದ ಸುದ್ದಿಗೋಷ್ಠಿಯನ್ನು ಹಮ್ಮಿಕೊಳ್ಳಲಾಯಿತು. ತಾಲೂಕಿನ ಲಕ್ಷ್ಮೀಸಾಗರ ಪಂಚಾಯಿತಿಯ ವ್ಯಾಪ್ತಿಗೆ ಬರುವ ಬೀರಗಾನಹಳ್ಳಿಯ ಗ್ರಾಮದಲ್ಲಿ ದಿನಾಂಕ ಫೆಬ್ರವರಿ ಒಂಬತ್ತರಂದು ಮಧ್ಯಾಹ್ನ ಸುಮಾರು ಮೂರು ಗಂಟೆ ಸಮಯದಲ್ಲಿ ಮೇವು ವಿಚಾರಕ್ಕೆ ಸಂಬಂಧಿಸಿದಂತೆ ಅದೇ ಗ್ರಾಮದ ವೆಂಕಟರಾಜು ಎಂಬುವವರು ಬೇಬಿ ಶ್ಯಾಮಲರವರ ಗಂಡನಾದ ಸುಬ್ರಹ್ಮಣಿರವರನ್ನು ಅವಾಚ್ಯ ಶಬ್ದಗಳಿಂದ ನಿಂದನೆ ಮಾಡಿ ಹಲ್ಲೆ ಮಾಡಿದ್ದು, ಈ ಘಟನೆ ಸಂಬಂಧ ಶ್ರೀನಿವಾಸಪುರ ಪೊಲೀಸ್ ಠಾಣೆಯಲ್ಲಿ ದೂರು ನೀಡಿದ್ದು, ಫೆಬ್ರವರಿ ಹನ್ನೊಂದರಂದು ಬೆಳಗಿನ ಜಾವ ಸುಮಾರು ನಾಲ್ಕು ಗಂಟೆ ಸಮಯದಲ್ಲಿ ವೆಂಕಟರಾಜು ಎಂಬುವವರು ನನ್ನ ಮೇಲೆ ಪೊಲೀಸರಿಗೆ ದೂರು ನೀಡುತ್ತೀಯಾ ಎಂದು ಜಗಳ ಮಾಡಿ ಅಸಭ್ಯ ಮಾತುಗಳಿಂದ ಬೈದು ಹಲ್ಲೆ ಮಾಡಿದ್ದಾರೆ ಎಂದು ನೊಂದ ಕುಟುಂಬಸ್ಥರಾದ ಬೇಬಿ ಶ್ಯಾಮಲಾ ಹಾಗೂ ಅವರ ಗಂಡ ಸುಬ್ರಹ್ಮಣಿ ಎಂಬುವವರು ಆರೋಪ ಮಾಡಿದ್ದಾರೆ. ನಂತರ ಹಲ್ಲೆ ಮಾಡಿದ ಪರಿಣಾಮ ಶ್ರೀನಿವಾಸಪುರ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದು, ಶ್ರೀನಿವಾಸಪುರ ಪೊಲೀಸ್ ಠಾಣೆಯಲ್ಲಿ ದೂರು ನೀಡಿದ್ದರೂ ಸಹ ಇದುವರೆಗೂ ವೆಂಕಟರಾಜುರವರನ್ನು ಬಂಧಿಸಿಲ್ಲ. ವೆಂಕಟರಾಜು ಒಬ್ಬ ರೌಡಿ ಶೀಟರ್ ಆಗಿದ್ದರೂ ಸಹ ಪೊಲೀಸ್ ಠಾಣೆಯಲ್ಲಿ ನಾವು ನೀಡಿರುವ ಹೇಳಿಕೆಯಂತೆ ಪ್ರಕರಣ ದಾಖಲಾಗಿಲ್ಲವೆಂದು ಕುಟುಂಬಸ್ಥರು ಆರೋಪ ಮಾಡಿದ್ದಾರೆ. ನೊಂದ ಕುಟುಂಬಸ್ಥರು ವೆಂಕಟರಾಜರವರನ್ನು ಶೀಘ್ರವಾಗಿ ಬಂಧಿಸಿ ಕಾನೂನು ಕ್ರಮ ತೆಗೆದುಕೊಂಡು ನಮಗೆ ರಕ್ಷಣೆ ನೀಡಬೇಕೆಂದು ಬೇಬಿ ಶ್ಯಾಮಲಾ ಸುಬ್ರಹ್ಮಣಿರವರು ಒತ್ತಾಯಿಸಿದ್ದಾರೆ.
ಸರ್, ನಮ್ಮ ಹೆಸರು ಸುರೇಶ ಅಂತ, ಬೀರ್ಗನಹಳ್ಳಿ ಗ್ರಾಮ, ಶ್ರೀನಿವಾಸಪುರ ತಾಲೂಕು. ಅದೇ ಗ್ರಾಮದವರಾಗಿರ್ತೀವಿ ನಾವೆಲ್ಲ ಸೇರಿ, ಒಂದೇ ಕುಟುಂಬದವರಾಗಿರ್ತೀವಿ. ಈಗ ತೊಂದರೆ ಆಗಿರೋರ ಬಗ್ಗೆ ಏನು ಹೇಳ್ತಿದ್ವಿ ಅಂದ್ರೆ, ಸುಬ್ರಹ್ಮಣ್ಯನವರು ಮತ್ತೆ ಅವ್ರ ತಮ್ಮ ಇಬ್ರು ಏನು ಮಾಡ್ತಾರೆ, ಅವರು ಜಮೀನಲ್ಲಿ ವ್ಯವಸಾಯ ಮಾಡ್ತಿರ್ತಾರೆ. ಆ ವ್ಯವಸಾಯ ಮಾಡೋದ್ರಿಂದ ಅವರು ವೆಂಕಟರಾಜ್ ಅನ್ನೋರು ಮೊದಲು ರೋಡ್ ಶೀಟರ್ ಆಗಿರ್ತಾರೆ. ಅವ್ರ ವಿಶ್ವಾಸದಲ್ಲಿ ಚೆನ್ನಾಗಿರ್ತಾರೆ. ಚೆನ್ನಾಗಿದ್ದಾಗ ಅವ್ರು ಏನ್ ಮಾಡ್ತಾರೆ, ಒಂದು ಹಸುಗಳು ಮೇಯ್ಬೇಕು ಅಂತ ಕರೆದಿರ್ತಾನೆ. ಇವ್ರು ಯಾರು ಸುಬ್ರಹ್ಮಣ್ಯರು ಹೋಗಿ ಕಟಾವು ಮಾಡಿ ಹಾಕಿರ್ತಾರೆ. ಅದೇ ಮೇವು ನಾವು ತಮ್ಮದೇ ಹಸುಗಳು ಇರೋದ್ರಿಂದ ಅವ್ರು ತಗೊಬಂದಿರ್ತಾರೆ. ಆ ಕಾರಣದಲ್ಲಿ ಅವ್ರೇನ್ ಮಾಡಿರ್ತಾರೆ, ಇವ್ರು ಬೇರೆ ಊರಲ್ಲಿ ಇರ್ತಾರೆ, ವೆಂಕಟಾಪುರ ಅಂತ ಹೇಳ್ಬಿಟ್ಟು ಪಕ್ಕದ ಊರಲ್ಲಿ ಇರ್ತಾರೆ ಯಾರು ಸುಬ್ರಹ್ಮಣ್ಯನವರು. ಅವ್ರನ್ನ ಅಲ್ಲಿಂದ ಕರ್ಕೊಬಂದು ಆ ನಡಿ ಬೀದಿಯಲ್ಲಿ ತಗೊಂಡು ಕೋಲ್ ತಗೊಂಡು ಹೊಡೆದಿರ್ತಾನೆ.
ಯಾವ ಕಾರಣದಿಂದ ಅವ್ರು ನೋಡ್ತಿರೋದು?
ಅದೇ ಮೇವು ಕಳ್ತನ ಮಾಡಿದ್ಯಾ ಅನ್ನೋ ವಿಚಾರದಲ್ಲಿ ಅವನು ಹೊಡೆದಿರ್ತಾನೆ ಹೊಡೆದಿರ್ತಾನೆ. ಆ ಹೊಡೆದಾಗ ಏನಾಗಿರುತ್ತೆ, ಇವರು ಭಾನುವಾರ ಸಂಜೆ ಏನಾಗ್ತಾರೆ, ಪೊಲೀಸ್ ಕಂಪ್ಲೀಟು ದೂರು ಕೊಟ್ಟಿರ್ತಾರೆ ಹಾಸ್ಪಿಟಲ್ ಅಡ್ಮಿಟ್ ಆಗಿ. ಅಲ್ಲೇನಾಗಿರುತ್ತೆ ಅಂದ್ರೆ ಎಫ್ ಐ ಆರ್ ಆಗಿರಲ್ಲ. ಅವರು ಪರಿ ನಾವೇನ್ ಮಾಡ್ತೀವಿ, ಕರೆಸಿ ವಿಚಾರಣೆ ಮಾಡ್ತೀವಿ ಅಂತ ಹೇಳಿರ್ತಾರೆ. ಯಾರು ಗೊರವನಹಳ್ಳಿ ಅವರು ಇನ್ಸ್ಪೆಕ್ಟರ್ ಇರ್ತಾರೆ ಆ ಟೈಮಲ್ಲಿ ಸ್ಟೇಷನಲ್ಲಿ. ಮತ್ತೆ ಆನಂತರ ಏನಾಗುತ್ತೆ, ನಾವು ಸೋಮವಾರ ಬರ್ತೀವಿ ಸ್ಟೇಷನ್ಗೆ, ಏನಾಗಿದೆ ಅಂತ ಕೇಳಿದಾಗ ಆಯ್ತು ನಾವು ಕರೆಸ್ತೀವಿ ಅಂತ ಹೇಳ್ಬಿಟ್ಟು ಅವರು ಯಾರು ಈ ಹೊಸದಾಗಿ ಬಂದಿದ್ದಾರೆ ಎಸ್ ಪಿ ಅವರು ಬಂದಿರ್ತಾರೆ. ಅವ್ರು ಹೋಗಿ ಎಲ್ಲಿ ಸಿನ ಊರಿಗೆ ಹೋಗಿರ್ತಾರೆ. ಊರಿಗೆ ಹೋದಾಗ ಅವ್ರು ಸಿಕ್ಕಿರೋದಲ್ಲ ಊರಲ್ಲಿ. ಆನಂತರ ಏನಾಗಿರುತ್ತೆ ಅಂದ್ರೆ, ಅವ್ರು ಸುಬ್ರಹ್ಮಣ್ಯ ಹೆಂಡತಿ ಅವ್ರು ಏನಾಗಿರುತ್ತೆ, ಊರಿಗೆ ಆ ಊರಿಗೆ ಹೋಗಿರ್ತಾರೆ, ಮಕ್ಳು ಇರೋದ್ರಿಂದ ಹಸುಗಳು ಇರೋದ್ರಿಂದ ನೋಡ್ಕೋಬೇಕು ಅಂತ ಹೋಗಿರ್ತಾರೆ. ನಾವು ಬೇರೆ ಹೇಳಿರ್ತೀವಿ ಹೋಗಿ ಮನೆ ಕಡೆ ಅಂತ. ಇಲ್ಲ ಹಾಸ್ಪಿಟ್ಲಲ್ಲಿ ಮಂಜು ಅವರು ಮತ್ತೆ ಅವ್ರ ತಾಯಿ ಸುಬ್ಬ ಸುಬ್ಬಕ್ಕ ಅವರು ಮತ್ತೆ ಸುಬ್ರಹ್ಮಣ್ಯ ಅವರು ಹಾಸ್ಪಿಟ್ಲಲ್ಲಿ ಉಳ್ಕೊಂಡಿರ್ತಾರೆ. ಆನಂತರ ಬೆಳಿಗ್ಗೆ ಮುಂಜಾನೆ ನಾಲ್ಕು ನಾಲ್ಕೂವರೆ ಟೈಮಲ್ಲಿ ಮುಂಜಾನೆ ಅವ್ರ ಮನೆಗೆ ಮನೆ ಹತ್ರ ಹೋಗಿರ್ತಾರಂತೆ. ಮನೆ ಹತ್ರ ಹೋಗಿ ಎಮ್ಮನ್ನ ಬಾಗಿಲು ಬಡ್ದು ಏನಾಗಿರುತ್ತೆ ಅಂದ್ರೆ ಏನು ಜುಟ್ಟು ಹೇಳ್ಕೊಂಡು ಅವಾಚ್ಯ ಪದಗಳಿಂದ ಬೈದು ಹೊಡೆದು ಮತ್ತೆ ಏನು ಬಟ್ಟೆ ಎಲ್ಲ ಅರ್ಧಾಕಿ ಅವ್ರಿಗೆ ತೊಂದರೆ ಕೊಟ್ಟು ಮತ್ತೆ ಅವ್ರು ಕೇಳ್ತಾರೆ ಯಾಕೆ ಈ ತರ ಮಾಡ್ತಿದ್ದೆ, ನಾನು ಪೊಲೀಸ್ ಕಂಪ್ಲೇಂಟ್ ಕೊಟ್ಟಿದ್ದೆ ನನ್ನ ಮೇಲೆ ಅಂತ ಹೇಳ್ಬಿಟ್ಟು ಅವ್ರ ಅವಾಚ್ಯ ಪದದಿಂದ ಬೈತಾರೆ. ಅವಾಗ ಏನ್ ಜೋರಾಗಿ ಕಿರ್ಚ್ಕೊಂಡಾಗ ಅದೇ ಅವರು ತಮ್ಮನ ಹೆಂಡತಿ ಬಂದು ಸಪೋರ್ಟ್ ಬರ್ತಾಳೆ. ಆ ನಂತರ ಅವರೆಲ್ಲ ಬಂದಾಗ ಕಿರ್ಚ್ಕೊಂಡಾಗ ಓಡೋಗ್ತಾನೆ. ಆ ನಂತರ ಎಲ್ಲಿ ಅವನು ಯಾರು ಇಲ್ಲದ ಟೈಮಲ್ಲಿ ಮನೆ ದೂರ ಇರೋದು ಅವ್ರ ಮನೆ.
ಯಾರು ಇಲ್ಲ ಅವಾಗ.
ಆ ನಂತರ ಏನಾಗುತ್ತೆ ಅಂದ್ರೆ ಕಂಪ್ಲೀಟ್ ಇದು ಒನ್ ಒನ್ ಟೂಗೆ ಅವರು ಯಾರು ಬೇಬಿ ಶ್ಯಾಮಲನ್ನವರು ದೂರು ನೀಡಿರ್ತಾರೆ. ನೋಡಿದಾಗ ಅವ್ರು ಬಂದು ಪೊಲೀಸರು ಬಂದು ಅಷ್ಟೊತ್ತಲ್ಲಿ ಬರ್ತಾರೆ. ಬನ್ನಿ ಆಯ್ತು ನಿಮ್ಗೆ ರಕ್ಷಣೆ ನಿಂತ್ಕೊಂತೀವಿ ಅಂತ ಹೇಳ್ಬಿಟ್ಟು ಹಾಸ್ಪಿಟಲ್ ಅಡ್ಮಿಟ್ ಆಗಿ ದೂರು ಕೊಟ್ಟಾಗ ಆ ಪೊಲೀಸ್ ಸ್ಟೇಷನ್ ಅಲ್ಲಿ ಪೊಲೀಸ್ ನೀಡಿದಾಗ ಅವ್ರು ಬಂದು ಬರ್ತಾರೆ. ಬಂದ್ಬಿಟ್ಟು ಏನ್ ಹೇಳ್ತಾರೆ ಅಂದ್ರೆ ಎರಡ್ ಸತಿ ಏನ್ ಮಾಡ್ತಾರೆ ಸ್ಟೇಟ್ಮೆಂಟ್ ತಗೊಂತಾರೆ. ಫಸ್ಟ್ ಒಂದು ಸ್ಟೇಟ್ಮೆಂಟ್ ಬರ್ಕೊಂಡು ಸೈನ್ ಹಾಸ್ಕೊಂಡು ಹೋಗಿರ್ತಾರೆ. ಮತ್ತೆ ಪುನಃ ಎರಡನೇ ಸತಿ ಸ್ಟೇಟ್ಮೆಂಟ್ ತಗೊಂಡು ಹೋಗಿರ್ತಾರೆ. ಎಫ್ ಐ ಆರ್ ಮಾಡಿರ್ತಾರೆ. ಇವರು ಕೊಟ್ಟಿರೋ ದೂರದ ಪ್ರಕಾರ ಅಲ್ಲಿ ಇರೋದಿಲ್ಲ, ಎಲ್ಲಿ ಸ್ಟೇಷನ್ ಅಲ್ಲಿ ಇರೋದಿಲ್ಲ. ಆ ನಂತರ ನಾವೇನ್ ಮಾಡಿರ್ತೀವಿ, ಎಫ್ ಐ ಆರ್ ಕಾಪಿ ಕೊಡಿ ಅಂತ ಕೇಳ್ತಾ ಕೇಳ್ತೀವಿ, ಅವ್ರು ಕೊಡ್ತಾರೆ. ಅದೇ ತರದ ಏನ್ ಕೊಟ್ಟಿರೋ ದೂರನ್ನ ಎಮ್ಮನ್ ಕೇಳ್ತೀವಿ ಬೇಬಿ ಶ್ಯಾಮಲನ್ನ, ನಾನು ಹೇಳಿದ್ದೊಂದು ಮಾಡಿರೋದೊಂದು ಅಂತ ಹೇಳ್ತಾರೆ. ಆ ನಂತರ ಏನಾಗುತ್ತೆ ಅಂದ್ರೆ ನಾವು ಅದನ್ನ ಸಂಬಂಧಪಟ್ಟ ಲಾಯರ್ನ ವಿಚಾರಿಸ್ತೀವಿ, ಈ ತರ ಆಗಿದೆ ಅಂತಾಗ. ಇಲ್ಲ ಅವರು ಪೊಲೀಸವರು ನಿಮ್ ಸೆಕ್ಷನ್ಗಳು ಕಾನೂನು ಏನು ಹಾಕಿರೋದಿಲ್ಲ, ಅವ್ರಿಗೆ ಒಂದಿನ ಎರಡು ದಿನದಲ್ಲಿ ಬೇಲಾಗುತ್ತೆ ಅಂತ ಈ ತರ ಅಂತ ಹೇಳಿರ್ತಾರೆ. ಮತ್ತೆ ಈ ತರ ಅವರು ಮೊದಲೇ
ಈಗ ತಮ್ಮ ಬೇಡಿಕೆ ಏನು ಸರ್?
ನಮ್ಮ ಬೇಡಿಕೆ ಏನಂತಂದ್ರೆ ಆತ ಮೊದಲು ರೌಡಿ ಶೀಟರ್ ಆಗಿರ್ತಾನೆ, ಊರಲ್ಲಿ ತುಂಬಾ ಸತಿ ಕಿರುಕುಳ ಮತ್ತು ಎಲ್ಲ ಜನಸಾಮಾನ್ಯರಿಗೆ ತೊಂದರೆ ಆಗಿರುತ್ತೆ. ಆದ್ರಿಂದ ಎಷ್ಟೋ ಸತಿ ನಾವು ಸ್ಟೇಷನ್ ಬಂದು ರಾಜಿ ಮಾಡ್ಕೊಂಡು ಹೋಗಿರೋ ಕಾರಣಗಳು ತುಂಬಾ ಸತಿ ಇದಾವೆ ಸ್ಟೇಷನ್ ಅಲ್ಲಿ. ಆದ್ರಿಂದ ಈಗ ಏನಾಗಿದೆ ಅಂದ್ರೆ ಆತನಿಗೆ ನಮಗೆಲ್ಲ ನ್ಯಾಯ ಸಿಗ್ಬೇಕು. ಇವರು ನಮ್ಮ ವರ್ಗದವರು ಕುಟುಂಬದವರು ಆಗಿರ್ತಾರೆ, ಊರಲ್ಲಿ ರಿಲೇಷನ್ ಆಗಿರ್ತಾರೆ, ಆದ್ರಿಂದ ಬಡವರಾಗಿರ್ತೀವಿ, ಆದ್ರಿಂದ ನ್ಯಾಯ ಸಿಗ್ಬೇಕು. ಮತ್ತೆ ಈಗ ನಾವು ಇಲ್ಲೆಲ್ಲ ಏನಾಗಿರುತ್ತೆ ಅವ್ರಿಗೆ ಮರಿ ಮರಿ ಮತ್ತೆ ಇನ್ನೊಂದು ಸತಿ ಏನ್ ಮಾಡಿ ಸ್ಟೇಟ್ಮೆಂಟ್ ಕೊಡ್ಬೇಕು, ತಗೋಬೇಕು, ನಮಗೆ ನ್ಯಾಯ ಸಿಗ್ಬೇಕು. ಮತ್ತೆ ಈಗ ಮನೆ ಯಾರು ಎಸ್ ಪಿ ಅವ್ರಿಗೆ ಅವ್ರು ಕೂಡ ನಾವು ಮನವಿ ಮಾಡ್ಕೊಂತೀವಿ. ಈಗ ಬಂದಿರೋರು ಯಾರು ಸ್ಟೇಷನ್ಗೆ ಅಧಿಕಾರಿ ಯಾರು ಎಸ್ ಪಿ ಅವರು ಬಂದಿದ್ದಾರೆ, ಅವರು ಮನವಿ ಮಾಡ್ಕೊಂತೀವಿ. ನಮ್ಗೆ ಇನ್ನೂ ಬೇಗ ನ್ಯಾಯ ಸಿಗ್ಬೇಕು ಅನ್ನೋದು ಕೇಳ್ಕೊಂತ ಇದ್ವಿ. ಮತ್ತೆ ಆತನಿಗೆ ಶಿಕ್ಷೆ ಆಗ್ಬೇಕು ಅನ್ನೋದು ಕೇಳ್ಕೊಂತ ಇದ್ವಿ. ಮತ್ತೆ ನಾವ್ ಇಲ್ಲಿಂದ ಹೋದಾಗ ಈಗ ನಮ್ಗೂನು ಪ್ರಾಣ ಭಯ ಇದೆ. ಈಗ ನಮ್ಗೂನು ಯಾರು ಏನಾದ್ರೂ ಮಾಡ್ಬೋದು, ನಮ್ಗೂನು ಪೊಲೀಸವರು ನಮ್ಗೆ ರಕ್ಷಣೆ ನೀಡ್ಬೇಕಂತಾಗಿ ಅವ್ರು ಮನವಿ ಮಾಡ್ಕೊಂತ ಇದೀವಿ.
మా యజమాని పేరు సుబ్రహ్మణ్య. మేము మా యజమాని ఇది హాస్పిటల్లో ఉన్నాము, అడ్మిట్ అయినాము. ఏమి ఎంక్వైరీ మేము మేము చెప్పిండేది ఒకటి, తీసుకుండేది ఒకటి.
ఏమ్మా ఏమిటి గలాటయ్యా? ఏమి
గలాట అంటే
సార్, కర్రలు కోసుకొచ్చే పోయింటే వాళ్ళకి అర్థం ఇచ్చినారు, వీళ్ళు అర్థం ఎత్తుకొచ్చినారు. అందుకే వచ్చి తాకి తాగి వచ్చి వాళ్ళ కొట్టేసినాడు నడి ఈదిలో వచ్చి. మేము ఎవరు లేదు, ముందే హ్యాండిక్యాప్ట్ వాళ్ళు కొట్టేస్తే వాళ్ళతో ఎవరు సాకేవాళ్ళు అట్లా చేసిపోయినాడు. అందుకే మేము పోలీసు వాళ్ళకి అంతా కంప్లైంట్ ఇచ్చినాము.
కంప్లీట్ చేసింది.
వాళ్ళేమి మాకు వచ్చి పోతా ఉండారు, మాకేమి ఇచ్చేస్తా ఉండలేదు.
మేము పేదవాళ్ళు, మేము మాకు ది దిగులు.
పేదోళ్ళు
మేము మా మా యజమానికి చేయలే, ఏం చేయకైతే మళ్ళీ ఇంటికి పోయినా మళ్ళీ మతాన కొడతారు.
మళ్ళా వచ్చి హాస్పిటల్లో ఉండే.
మళ్ళీ ఇంటికి పోయే కొందరికి ఇంటికి వచ్చి గలాట చేసిరి.
ಅಣ್ಣ ಎರಡು ನಿಮಿಷ ಎಲ್ಲ ಕಟ್ ಮಾಡ್ರಿ.
ಓಕೆ.
ಸ್ಟಾರ್ಟ್ ಅಂತ.
అడ్మిట్ చేసింటే మళ్ళీ ఇంక ఇంట్లో చిన్నోళ్ళకి మా- మా చిన్నోళ్ళకి బాగలేదని ఫోన్ చేసిరి, కొసు లేదని ఫోన్ చేసిరి, పదాము అని చెప్పిందే. పోతే ఇంటికి పోయిందే, రయ్యిందే, మాపసారి పోయిందే, కొసు వేసింది. మళ్ళీ కొనుక్కుంటే మళ్ళీ మూడు గంటల రేతల్లో వచ్చింది. డమ్ డమ్ అంటా ఉండే, ఏమో డమ్ డమ్ అంటా ఉండే అని చెప్పి యూత్కి వెళ్ళి వచ్చింది. యూత్కి వెళ్ళి వచ్చే అన్న కావాలి నాకే వచ్చింది. ఈడ్స్లాడేకొచ్చి కొట్టేకొచ్చి రాళ్ళు ఎత్తుకుని ఇసిరి ఇసిరి వేసేకొచ్చి నేను గాజులంతా ఇవి దిగులు పొరిగి తీసుకు ఎట్లే వేసా. ఇంట్లోకి వెళ్ళిపోతుంది, అరిసేసింది. అన్న కావాల్సింది వాడు ఏమంటే అది చేసేకొచ్చా, ఏమంటే అది తిట్టేకొచ్చా.
ఎవరు అన్న? ఎవరు పేరేమో?
వెంకటరాజు, ఆ, వెంకటరాజు. అట్లా నాకు అన్న కావాల్సి ఉండేది. అట్లా అంతా మాటలంతా ఎగ్జామ్ మాటలంతా.
కంప్లైంట్ కంప్లైంట్ ఇచ్చినారేమో?
కంప్లీట్ కంప్లీట్ మా యజమాని కంప్లీట్ ఇచ్చింటే కంప్లీట్ తీసుకున్నా కూడా మళ్ళీ ఇంటికి వచ్చా. మళ్ళీ ఇప్పుడు మళ్ళీ నేను నేను ఇచ్చి నేను వస్తుంది. మళ్ళీ పోలీసు వాళ్ళు ఫోన్ చేస్తే, ఆ, ఇది మూడు గంటల ఫోన్ చేసింది, సార్లకు ఫోన్ చేసింది. సార్లు ఉండమ్మా, దిగులు పడొద్దు, వస్తా ఉన్నాము అని చెప్పి మళ్ళీ వాళ్ళు జవాబుదారి న్యాయం ఏమి మాకేమి న్యాయం ఇస్తా లేదు.
వస్తా ఉన్నారు, పోతా ఉన్నారు, మాకు జవాబుదారీ అనేది పూర్తి న్యాయం ఏమి ఇస్తా ఉండలేదు. ఊర్లో కూడా ఎవరు రారు మా పరంగా వాళ్ళు రొంచి ఇది రౌడీయిజము అని ఎవరు రారు, దిగులు పడతారు.
ఊర్లో వాళ్ళు రౌడీ దిగులు పడతారు. వాళ్ళు మా మాత ఇచ్చి పెట్టేసి మళ్ళీ వాళ్ళ మీద కూడా పోతారు.
హ్యాండిక్యాప్ మీదే వచ్చింటే ఇంక రేపు పొద్దున్న ఇంకొకరి మీద వస్తారు కదా, పంటలు పెట్టినాము అందుకే అట్లా చేస్తా ఉన్నారు సార్.
అంటే మా ఇంకొకరి మీద వస్త- మా
కంప్లైంట్ కంప్లైంట్ ఏమైనా ఇచ్చినారు మీరు?
కంప్లైంట్ ఇచ్చినాము కానీ వాళ్ళు పోస్తాయిగా వస్తా ఉండలేదు ఊర్లో.
కంప్లైంట్ వస్తా ఉండలేదు.